ನಮಸ್ಕಾರ ವೀಕ್ಷಕರೇ, ಅಯೋಧ್ಯ ರಾಮ ಮಂದಿರ ಉದ್ಘಾಟನೆಗೆ ಕೌಂಟ್ ಡೌನ್ ಶುರುವಾಗಿದೆ. ನಿರ್ಮಾಣ ಕಾರ್ಯಗಳು ತೊಂಬತ್ತೈದರಷ್ಟು ಮುಗಿದಿದ್ದು ಕೊನೆಯ ಹಂತದ ಕೆಲಸಗಳು ಮಾತ್ರ ಬಾಕಿ ಇವೆ. ಇನ್ನೊಂದೆಡೆ ಪ್ರಾಣ ಪ್ರತಿಷ್ಠಾಪನೆಯ ವಿಶೇಷ ಸಂದರ್ಭಕ್ಕೆ ವಿಶ್ವದಾದ್ಯಂತ ಮಹನೀಯರನ್ನ ಆಹ್ವಾನಿಸಲಾಗ್ತಾ ಇದೆ. ಅಂದಿನ ಕಾರ್ಯಕ್ರಮವನ್ನ ಅವಿಸ್ಮರಣೀಯ ಮಾಡೋ ಸಲುವಾಗಿ ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇಡೀ ಭಾರತದಲ್ಲೇ ಯಾವ ಮಂದಿರದಲ್ಲೂ ಇಲ್ಲದಂತಹ ಅದ್ದೂರಿತನ ಹಾಗೂ ವಿಶೇಷತೆ ರಾಮ ಮಂದಿರದಲ್ಲಿ ಇರೋದ್ರಿಂದ ಮಂದಿರವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತ ಸಮೂಹ ಕುತೂಹಲದಿಂದ ಕಾಯ್ತಾ ಇದೆ. ಎಲ್ಲರಿಗೂ ತಿಳಿದಿರೋ ಹಾಗೆ ಭವ್ಯ ರಾಮ ಮಂದಿರಕ್ಕಾಗಿ ವಿಶ್ವದ ಮೂಲೆ ಮೂಲೆಗಳಿಂದ ವಿಶೇಷವಾದ ಉಡುಗೊರೆಗಳು ಹರಿದು ಬಂದಿವೆ ಅನ್ನೋದು. ಬಡವ ಬಲ್ಲಿದ ಅನ್ನೋ ವ್ಯತ್ಯಾಸ ಇಲ್ಲದೆ ಎಲ್ಲರೂ ತಮ್ಮ ಕೈಲಾದ ಉಡುಗೊರೆಗಳನ್ನ ರಾಮ ಮಂದಿರಕ್ಕಾಗಿ ಅರ್ಪಿಸ್ತಾ ಇದ್ದಾರೆ. ಹಾಗಿದ್ರೆ ಅಯೋಧ್ಯ ರಾಮ ಮಂದಿರಕ್ಕಾಗಿ ಬಂದಿರುವ ವಿಶೇಷ ಉಡುಗೊರೆಗಳೇನು, ಯಾರೆಲ್ಲ ಏನೇನೆಲ್ಲ ನೀಡಿದ್ದಾರೆ, ಪ್ರಾಣ ಪ್ರತಿಷ್ಠಾಪನೆಗೆ ಆಯ್ಕೆಯಾಗಿರೋ ಕರ್ನಾಟಕದ ವಿಗ್ರಹದ ವಿಶೇಷತೆ ಏನು, ಅದನ್ನ ಕೆತ್ತಿರೋ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಪ್ರಮುಖ ಕೆತ್ತನೆಗಳೇನು, ಈ ಎಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ದಾಖಲಾಗೋ ಭವ್ಯ ಶ್ರೀರಾಮ ಮಂದಿರಕ್ಕಾಗಿ ಇಡೀ ಜಗತ್ತೇ ಎದುರು ನೋಡ್ತಾ ಇದೆ. ಪ್ರತಿ ಹಿಂದುವಿನ ಹೃದಯ ಸಾಮ್ರಾಟ ಶ್ರೀರಾಮನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಾರತೀಯರು ಕಾತುರದಿಂದ ಕಾಯ್ತಾ ಇದ್ದಾರೆ. ಶ್ರೀರಾಮನಿಗಾಗಿ ನಮ್ಮದು ಒಂದು ಅಳಿಲು ಸೇವೆ ಅನ್ನೋ ಹಾಗೆ ವಿಶೇಷ ಕೊಡುಗೆಗಳನ್ನ ಭಾರತೀಯರು ನೀಡಿದ್ದಾರೆ. ಆ ಕೊಡುಗೆಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ತರಕಾರಿ ವ್ಯಾಪಾರಿಯಿಂದ ವಿಶೇಷ ಗಡಿಯಾರ. ಬಡವ ಶ್ರೀಮಂತ ಎನ್ನದೇ ಶ್ರೀರಾಮ ಎಲ್ಲರಿಗೂ ಸೇರಿದವನು ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಿಲ್ಲ ಅನ್ನಬಹುದು. ಲಕ್ನೋ ಮೂಲದ ಬೀದಿ ಬದಿ ತರಕಾರಿ ವ್ಯಾಪಾರಿಯೊಬ್ಬರು ಶ್ರೀರಾಮನಿಗಾಗಿ ವಿಶೇಷ ಗಡಿಯಾರವೊಂದನ್ನ ತಯಾರಿಸಿದ್ದಾರೆ. ಅನಿಲ್ ಕುಮಾರ್ ಸಾಹು ಅನ್ನೋ ವ್ಯಕ್ತಿ ಸ್ವತಃ ತಾವೇ ಈ ಗಡಿಯಾರವನ್ನ ರಾಮ ಮಂದಿರಕ್ಕಾಗಿ ತಯಾರಿಸಿದ್ದಾರೆ. ಇದರ ವಿಶೇಷತೆ ಏನೆಂದರೆ ಇದರಲ್ಲಿ ಏಳು ದೇಶದ ಸಮಯವನ್ನ ಏಕಕಾಲಕ್ಕೆ ನೋಡಬಹುದಾಗಿದೆ. ಭಾರತೀಯ ಕಾಲಮಾನದ ಜೊತೆಗೆ Dubai, Singapore, Japan, Russia, China, Mexico ಹಾಗೂ ಅಮೆರಿಕದ ಸಮಯವನ್ನ ತಿಳಿದುಕೊಳ್ಳಬಹುದಾಗಿದೆ. ನೂರ ಎಂಟು ಅಡಿ ಎತ್ತರದ ಅಗರಬತ್ತಿ. ಇದನ್ನ ಇತಿಹಾಸದಲ್ಲೇ ವಿಶೇಷ ಉಡುಗೊರೆ ಅಂತ ಹೇಳಬಹುದು. ರಾಮ ಮಂದಿರ ಉದ್ಘಾಟನಾ ದಿನಕ್ಕಾಗಿ ಬರೋಬ್ಬರಿ ನೂರ ಎಂಟು ಅಡಿಗಳ ಅಗರಬತ್ತಿಯೊಂದನ್ನ ತಯಾರಿಸಲಾಗಿದೆ. ಗುಜರಾತ್ನ ವಡೋದರಾದಲ್ಲಿ ಈ ಅಗರಬತ್ತಿಯನ್ನ ಸಿದ್ಧಪಡಿಸಿದ್ದಾರೆ. ಸುಮಾರು ಮೂರು ಪಾಯಿಂಟ್ ಐದು ಅಡಿ ಅಗಲ ಇರೋ ಈ ಅಗರಬತ್ತಿ ಬರೋಬ್ಬರಿ ಮೂರುವರೆ ಸಾವಿರ ಕೆಜಿ ತೂಕ ಇದೆ. ಈ ಅಗರಬತ್ತಿಯ ತಯಾರಿಕೆಗಾಗಿ ಸುಮಾರು ಮೂರು ಸಾವಿರ ಕೆಜಿ ಸಗಣಿ, ತೊಂಬತ್ತೊಂದು ಕೆಜಿ ಹಸುವಿನ ತುಪ್ಪ, ಇನ್ನೂರ ಎಂಬತ್ತು ಕೆಜಿ ದೇವದಾರ್ ಮರದ ದಿಮ್ಮಿ, ನಾನೂರ ಇಪ್ಪತ್ತೈದು ಕೆಜಿಯಷ್ಟು ಹವನದ ಸಾಮಗ್ರಿಗಳು ಸೇರಿ ಇನ್ನೂ ಕೆಲವು ಪ್ರಮುಖ ವಸ್ತುಗಳನ್ನ ಬಳಸಲಾಗಿದೆ.
ಚಿನ್ನ ಲೇಪಿತ ಮಾರ್ಬಲ್ ಸಿಂಹಾಸನ. ರಾಜಸ್ಥಾನ ಮೂಲದ ಕಲಾವಿದರ ಕಡೆಯಿಂದ ಚಿನ್ನ ಲೇಪಿತ ಮಾರ್ಬಲ್ ಸಿಂಹಾಸನವನ್ನ ರಾಮ ಮಂದಿರಕ್ಕೆ ಕೊಡುಗೆಯನ್ನಾಗಿ ನೀಡಲಾಗಿದೆ. ಇದು ಸುಮಾರು ಎಂಟು ಅಡಿಗಳಷ್ಟು ಎತ್ತರವಿದ್ದು, ಇದರಲ್ಲಿ ರಾಮ್ಲಲ್ಲಾ ವಿಗ್ರಹವನ್ನ ತೂಗುವಂತೆ ವ್ಯವಸ್ಥೆ ಮಾಡಲಾಗಿದೆ. ಆರ್ನೂರ ಇಪ್ಪತ್ತು ಕೆಜಿ ತೂಕದ ಗಂಟೆ. ಇನ್ನು ದಕ್ಷಿಣ ಭಾರತದಿಂದಲೂ ರಾಮ ಮಂದಿರಕ್ಕಾಗಿ ವಿಶೇಷ ಕೊಡುಗೆಗಳು ಹರಿದು ಬರ್ತಾ ಇವೆ. ತಮಿಳುನಾಡಿನಿಂದ ಬರೋಬ್ಬರಿ ಆರ್ನೂರ ಇಪ್ಪತ್ತು ಕೆಜಿ ತೂಕದ ವಿಶೇಷ ಗಂಟೆಯೊಂದನ್ನ ರಾಮ ಮಂದಿರಕ್ಕಾಗಿ ನೀಡಲಾಗಿದೆ. ಇದರ ಮೇಲೆ ಜೈ ಶ್ರೀರಾಮ್ ಅನ್ನೋ ಹೆಸರನ್ನ ಬರೆಯಲಾಗಿದೆ. ನೂರ ಹದಿನೆಂಟು ವಿಶೇಷ ಬಾಗಿಲುಗಳು. ಹೈದರಾಬಾದ್ ಮೂಲದ ಅನುರಾಧ ಟಿಂಬರ್ಸ್ ಅವರ ಕಡೆಯಿಂದ ನೂರ ಹದಿನೆಂಟು ವಿಶೇಷ ಬಾಗಿಲುಗಳನ್ನ ರಾಮ ಮಂದಿರಕ್ಕಾಗಿ ಅರ್ಪಿಸಲಾಗ್ತಾ ಇದೆ. ಈ ಬಾಗಿಲುಗಳ ಮೇಲೆ ನವಿಲುಗಳು, ಆನೆಗಳು ಸೇರಿ ಭಾರತೀಯ ವಾಸ್ತುಶಿಲ್ಪವನ್ನ ಎತ್ತಿ ತೋರಿಸೋ ವಿಶೇಷ ಕಲಾಕೃತಿಯನ್ನ ಕೆತ್ತಲಾಗಿದೆ. ಕೆಲ ಬಾಗಿಲುಗಳಲ್ಲಿ ಚಿನ್ನದ ಲೇಪನ ಹೊಂದಿದ ಕಲಾಕೃತಿಯನ್ನು ಕೆತ್ತಲಾಗಿದೆಯಂತೆ. ನಾನೂರು ಕೆಜಿ ತೂಕದ ಬೀಗ. ಇದಂತೂ ಯಾರೂ ಊಹೆ ಮಾಡಿರದ ಉಡುಗೊರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬೀಗಗಳಿಗೆ ಹೆಸರುವಾಸಿಯಾಗಿರೋ ಆಲಿಘರ್ ನಗರದಲ್ಲಿ ಈ ಬೃಹತ್ ಬೀಗವನ್ನ ತಯಾರಿಸಲಾಗಿದೆ. ಅಚ್ಚರಿಯ ವಿಚಾರ ಅಂದ್ರೆ ಇದನ್ನ ಸಿದ್ಧಪಡಿಸಿದ್ದು ವೃದ್ಧ ದಂಪತಿ ಅನ್ನೋದು. ನಾನೂರು ಕೆಜಿಯ ಈ ಬೃಹತ್ ಬೀಗ ತಯಾರಿಕೆಗೆ ಈ ದಂಪತಿ ಕೆಲ ವರ್ಷಗಳ ಕಾಲ ಶ್ರಮಿಸಿದ್ದಾರಂತೆ. ಇದರ ಕೀ ಸುಮಾರು ಮೂವತ್ತು ಕೆಜಿ ತೂಕವಿದೆ. ಈ ಬೀಗ ಸುಮಾರು ಹತ್ತು ಅಡಿ ಉದ್ದ ಹಾಗೂ ನಾಲ್ಕು ಪಾಯಿಂಟ್ ಐದು ಅಡಿ ಅಗಲ ಇದೆ. ಶ್ರೀರಾಮನಿಗಾಗಿ ಸ್ವಇಚ್ಛೆಯಿಂದ ಈ ಬೀಗವನ್ನ ತಯಾರಿಸಿದ್ದೇವೆ ಅಂತ ದಂಪತಿ ಹೇಳ್ಕೊಂಡಿದ್ದಾರೆ. ಐದು ಸಾವಿರ ಅಮೆರಿಕನ್ ವಜ್ರಗಳ ವಿಶೇಷ ನೆಕ್ಲೆಸ್. ಸೂರತ್ ಮೂಲದ ವಜ್ರ ವ್ಯಾಪಾರಿಯೊಬ್ಬರು ಈ ವಿಶೇಷ ಉಡುಗೊರೆಯೊಂದನ್ನ ಅಯೋಧ್ಯ ಶ್ರೀರಾಮನಿಗೆ ಅರ್ಪಿಸ್ತಾ ಇದ್ದಾರೆ. ಇದರಲ್ಲಿ ಐದು ಸಾವಿರ ಅಮೆರಿಕನ್ ವಜ್ರಗಳು ಹಾಗೂ ಇತರೆ ಬೆಲೆ ಬಾಳುವ ರತ್ನಗಳನ್ನ ಬಳಸಲಾಗಿದೆ. ವಿಶೇಷ ರೀತಿಯಲ್ಲಿ ಈ ನೆಕ್ಲೆಸ್ ಅನ್ನ ಡಿಸೈನ್ ಮಾಡಲಾಗಿದೆ. ಥಾಯ್ಲೆಂಡ್ನಿಂದ ಮಣ್ಣು ಸಮರ್ಪಣೆ. ಎಸ್, ಈ ಮಣ್ಣು ಸಮರ್ಪಣೆ ಹಿಂದೆ ಒಂದು ಇತಿಹಾಸವೇ ಇದೆ. ಎಲ್ಲರಿಗೂ ತಿಳಿದಿರೋ ಹಾಗೆ ಶ್ರೀರಾಮ ಕೇವಲ ಭಾರತಕ್ಕೆ ಸೀಮಿತ ಅಲ್ಲ. ರಾಮ ಹಾಗೂ ರಾಮಾಯಣಕ್ಕೆ ಪ್ರಪಂಚದ ಐವತ್ತೊಂದು ದೇಶಗಳಲ್ಲಿ ಕುರುಹಿದೆ. ಅದರಲ್ಲೂ ಥಾಯ್ಲೆಂಡ್ಗೂ ರಾಮಾಯಣಕ್ಕೂ ವಿಶೇಷವಾದ ಸಂಬಂಧವಿದೆ. ಅಲ್ಲಿನ ಇತಿಹಾಸದಲ್ಲಿ ಬರುವ ಎಲ್ಲಾ ರಾಜರ ಹೆಸರಲ್ಲೂ ರಾಮ್ ಅನ್ನೋ ಪದ ಸೇರಿಕೊಂಡಿರುತ್ತೆ. ಅವರೆಲ್ಲರೂ ರಾಮನ ವಂಶಜರೇ ಅಂತ ಬಲವಾದ ನಂಬಿಕೆ ಇದೆ. ಆದ್ರಿಂದ ಈ ವಿಶೇಷ ಸಂದರ್ಭದಲ್ಲಿ ಮಣ್ಣನ್ನ ಕಳಿಸಿಕೊಡಲಾಗ್ತಾ ಇದೆ. ನೇಪಾಳದಿಂದ ವಿಶೇಷ ಸಾಲಿಗ್ರಾಮ ಶಿಲೆ. ಇನ್ನು ನೇಪಾಳಕ್ಕೂ ರಾಮಾಯಣಕ್ಕೂ ಇರುವ ಸಂಬಂಧ ಎಲ್ಲರಿಗೂ ತಿಳಿದೇ ಇದೆ. ಸೀತಾ ಮಾತೆ ಜನಿಸಿದ ನೇಪಾಳದಿಂದಲೂ ಅಯೋಧ್ಯೆಗೆ ಉಡುಗೊರೆಗಳು ಹರಿದು ಬರ್ತಾ ಇವೆ. ಜನಕಪುರದ ಕಾಳಿ ಗಂಡಕಿ ನದಿಯಲ್ಲಿ ಮಾತ್ರ ವಿಶೇಷವಾಗಿ ಸಿಗುವ ಸಾಲಿಗ್ರಾಮ ಶಿಲೆಯನ್ನ ಅಯೋಧ್ಯೆಗೆ ಕಳಿಸಿಕೊಡಲಾಗ್ತಾ ಇದೆ. ಇದರ ಜೊತೆಗೆ ವಿಶೇಷವಾದ ಆಭರಣಗಳು, ಪಾತ್ರೆಗಳು, ಒಂದು ಸಾವಿರದ ನೂರು ವಿಶೇಷ ಪ್ಲೇಟ್ಗಳು, ಐವತ್ತೊಂದು ರೀತಿಯ ವಿಶೇಷ ಸಿಹಿ ಖಾದ್ಯಗಳು ಹಾಗೂ ಇನ್ನೂ ಹಲವು ವಿಶೇಷ ವಸ್ತುಗಳನ್ನ ನೇಪಾಳ ಭಾರತಕ್ಕೆ ನೀಡಿದೆ.
ಛತ್ತೀಸ್ಗಢದಿಂದ ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿ. ಇನ್ನು ರಾಮ ಮಂದಿರ ಉದ್ಘಾಟನೆ ದಿನದಂದು ದೊಡ್ಡ ಪ್ರಮಾಣದಲ್ಲಿ ಅನ್ನ ಸಂತರ್ಪಣೆ ನಡೆಯಲಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಈ ಮಹಾನ್ ಕಾರ್ಯಕ್ಕಾಗಿ ಛತ್ತೀಸ್ಗಢದಿಂದಲೂ ಕೊಡುಗೆಗಳನ್ನ ನೀಡಲಾಗ್ತಾ ಇದೆ. ಪ್ರಸಾದ ತಯಾರಿಕೆಗಾಗಿ ಸುಮಾರು ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿಯನ್ನ ಅಯೋಧ್ಯೆಗೆ ಕಳಿಸಿಕೊಡಲಾಗಿದೆ. ಕನ್ನಡಿಗ ಕೆತ್ತಿದ ವಿಗ್ರಹವೇ ಪ್ರತಿಷ್ಠಾಪನೆಗೆ ಆಯ್ಕೆ. ಇದೆಲ್ಲದರ ಜೊತೆಗೆ ಈಗ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರೋದು ಕರುನಾಡು ಹಾಗೂ ಅಯೋಧ್ಯೆಗೆ ಇರುವ ವಿಶೇಷ ನಂಟಿನ ವಿಚಾರ. ಹೌದು, ಇಡೀ ಜಗತ್ತೇ ನೋಡಲು ಕಾತುರವಾಗಿರೋ ರಾಮ ಮಂದಿರದ ಗರ್ಭಗುಡಿಯಲ್ಲಿ ಸ್ಥಾಪಿತವಾಗುವ ಶ್ರೀರಾಮನ ವಿಗ್ರಹ ಕನ್ನಡ ನೆಲದಲ್ಲಿ ತಯಾರಾಗಿದೆ. ಮೈಸೂರು ಮೂಲದ ಶಿಲ್ಪಿ ಅರುಣ್ ಯೋಗಿರಾಜ್ ನಿರ್ಮಿಸಿದ ಶ್ರೀರಾಮನ ವಿಗ್ರಹವನ್ನೇ ಪ್ರಾಣ ಪ್ರತಿಷ್ಠಾಪನೆಗೆ ಬಳಸಲಾಗ್ತಾ ಇದೆ. ಗರ್ಭಗುಡಿಯಲ್ಲಿರುವ ರಾಮನ ವಿಗ್ರಹ ಬಲರಾಮನ ರೂಪದಲ್ಲೇ ಇರಬೇಕು ಅನ್ನೋದು ರಾಮ ಜನ್ಮಭೂಮಿ ಟ್ರಸ್ಟ್ನಿಂದ ನಿರ್ಧರಿಸಲಾಗಿತ್ತು. ಇದಕ್ಕಾಗಿ ಅರುಣ್ ಯೋಗಿರಾಜ್ ಸೇರಿ ಮೂವರು ಶಿಲ್ಪಿಗಳಿಗೆ ವಿಗ್ರಹ ಕೆತ್ತನೆಗೆ ಸೂಚನೆ ನೀಡಲಾಗಿತ್ತು. ಈ ಪೈಕಿ ಅಂತಿಮವಾಗಿ ಕನ್ನಡಿಗ ಅರುಣ್ ಯೋಗಿರಾಜ್ ಅವರು ಕೆತ್ತಿದ ವಿಗ್ರಹವನ್ನೇ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನೊಂದು ಹೆಮ್ಮೆಯ ವಿಚಾರ ಅಂದ್ರೆ ಈ ವಿಗ್ರಹ ಕೆತ್ತನೆಗೆ ಬಳಸಲಾಗಿರೋ ಶಿಲೆ ಕೂಡ ಕನ್ನಡ ನೆಲದಿಂದಲೇ ಬಂದಿದೆ ಅನ್ನೋದು. ಈ ಹಿಂದೆ ಮೂರ್ತಿ ಕೆತ್ತನೆಗೆ ಕಾರ್ಕಳದಿಂದ ಕಪ್ಪು ಶಿಲೆಯೊಂದನ್ನ ಕಳಿಸಿಕೊಡಲಾಗಿತ್ತು. ಆದ್ರೆ ಶಿಲೆ ಪರಿಣಿತರು ಅಂತಿಮವಾಗಿ ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆಯ ಆದ್ರೆ ಶಿಲೆ ಪರಿಣಿತರು ಅಂತಿಮವಾಗಿ ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆಯ ಬಜ್ಜೇಗೌಡನಪುರ ಎಂಬಲ್ಲಿ ದೊರೆತ ಕಪ್ಪು ಶಿಲೆಯನ್ನ ಕೆತ್ತನೆಗೆ ಆಯ್ಕೆ ಮಾಡಿರ್ತಾರೆ. ಹೀಗಾಗಿ ಅರುಣ್ ಅವರು ಆರು ತಿಂಗಳವರೆಗೆ ಕೆತ್ತನೆಗಾಗಿ ಅಯೋಧ್ಯೆಗೆ ತೆರಳಿ ಅದೇ ಶಿಲೆಯಲ್ಲಿ ಕೆತ್ತನೆಯ ಕೆಲಸವನ್ನ ಮುಗಿಸಿಕೊಟ್ಟು ಬಂದಿದ್ದಾರೆ. ಇನ್ನು ರಾಮ ಜನ್ಮಭೂಮಿ ಟ್ರಸ್ಟ್ ಪರಿಕಲ್ಪನೆಯಂತೆಯೇ ಮೂಡಿ ಬಂದಿರೋ ಈ ವಿಗ್ರಹ ಪಾದದಿಂದ ಹಣೆಯವರೆಗೆ ಐವತ್ತೊಂದು ಇಂಚು ಉದ್ದ, ಮೂರು ಅಡಿ ಅಗಲ ಇದೆ. ಇನ್ನು ಈ ವಿಗ್ರಹ ಕೆತ್ತೋದು ಅರುಣ್ರಿಗೆ ಸವಾಲಿನ ಕೆಲಸವಾಗಿತ್ತು. ಯಾಕಂದ್ರೆ ಬಾಲರಾಮನ ಪರಿಕಲ್ಪನೆ ತುಂಬಾ ವಿರಳ ಅಂತಲೇ ಹೇಳಲಾಗುತ್ತೆ. ಮಗುವಿನ ಕಣ್ಣುಗಳ ಮುಗ್ಧತೆ, ತುಂಟತನದ ನೋಟ, ತುಟಿಗಳಲ್ಲಿ ಮುಗುಳ್ನಗೆ ಹಾಗೂ ಮುಖದಲ್ಲೊಂದು ಗಾಂಭೀರ್ಯತೆ, ಇದೆಲ್ಲ ಭಾವಗಳು ಕೂಡ ಶಿಲ್ಪದಲ್ಲಿ ಇರಬೇಕು ಅಂತ ಸೂಚನೆ ಸಿಕ್ಕಿದ್ರು ಕೂಡ ಈ ರೀತಿಯ ರಾಮನ ಚಿತ್ರಗಳು ತುಂಬಾ ವಿರಳ. ಹೀಗಾಗಿ ಆ ಮುಖ ಭಾವನೆಯನ್ನ ಕಲ್ಪನೆ ಮಾಡಿಕೊಳ್ಳೋದಕ್ಕೆ ಅರುಣ್ ಅವರು ಸಮಯವನ್ನ ತೆಗೆದುಕೊಂಡಿದ್ರಂತೆ. ಅವರ ಮಕ್ಕಳನ್ನು ಕೂಡ ಅಧ್ಯಯನ ಮಾಡಿ ನಂತರದಲ್ಲಿ ಕೆಲಸವನ್ನ ಆರಂಭಿಸಿದ್ರಂತೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿರೋ ಕೇದಾರನಾಥದ ಆದಿಶಂಕರಾಚಾರ್ಯ, ದೆಹಲಿಯ ಇಂಡಿಯಾ ಗೇಟ್ ಬಳಿ ಇರುವ ಸುಭಾಷ್ ಚಂದ್ರ ಬೋಸ್ ಸೇರಿ ಹಲವು ಕೆತ್ತನೆಗಳು ಕನ್ನಡಿಗ ಅರುಣ್ ಅವರ ಕೈಯಿಂದ ಸೃಷ್ಟಿಯಾಗಿದ್ವು. ಈಗ ಅಯೋಧ್ಯ ರಾಮ ಮಂದಿರದ ವಿಗ್ರಹವು ಇವರೇ ಕೆತ್ತಿರೋದು ಕನ್ನಡಿಗರಿಗೆ ಹೆಮ್ಮೆಯ ವಿಚಾರವಾಗಿದೆ. ಇನ್ನೊಂದು ಸಂತಸದ ವಿಚಾರ ಅಂದ್ರೆ ಕರ್ನಾಟಕದಿಂದ ಅಯೋಧ್ಯೆಗೆ ತೆರಳುವ ರಾಮ ಭಕ್ತರಿಗೆ ಅಲ್ಲಿ ಉಳಿದುಕೊಳ್ಳಲು ವಿಶೇಷವಾದ ವ್ಯವಸ್ಥೆ ಇರಲಿದೆ ಅನ್ನೋದು. ಎರಡ್ ಸಾವಿರದ ಇಪ್ಪತ್ತೊಂದರ ಕರ್ನಾಟಕ ಬಜೆಟ್ನಲ್ಲಿ ಅಂದಿನ ಸಿಎಂ ಬಿಎಸ್ ಯಡಿಯೂರಪ್ಪ ಒಂದು ವಿಶೇಷ ಘೋಷಣೆಯನ್ನ ಮಾಡಿದ್ರು. ಅಯೋಧ್ಯೆಯಲ್ಲಿ ಯಾತ್ರಿ ನಿವಾಸ ನಿರ್ಮಾಣಕ್ಕೆ ಹತ್ತು ಕೋಟಿ ರು ಅನುದಾನವನ್ನ ಘೋಷಣೆ ಮಾಡಿದ್ರು. ಅಲ್ಲದೆ ಈ ಮಹಾನ್ ಯೋಜನೆಗೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರ ಐದು ಎಕರೆ ಭೂಮಿಯನ್ನ ನೀಡೋದಾಗಿ ತಿಳಿಸಿದೆ ಅನ್ನೋ ಮಾಹಿತಿಯನ್ನ ನೀಡಿದ್ರು.
ಆದ್ರಿಂದ ಮುಂದಿನ ದಿನಗಳಲ್ಲಿ ಕನ್ನಡಿಗರಿಗಾಗಿ ವಿಶೇಷ ವಸತಿಯು ಕೂಡ ಅಯೋಧ್ಯೆಯಲ್ಲಿ ಸಿಗಲಿದೆ ಅನ್ನೋದು ಖುಷಿಯ ವಿಚಾರ. ಇನ್ನು ಇದಿಷ್ಟು ರಾಮ ಮಂದಿರಕ್ಕೆ ತಲುಪಿರೋ ವಿಶೇಷ ಕೊಡುಗೆಗಳಾದ್ರೆ, ಇನ್ನು ಸಹಸ್ರ ಸಂಖ್ಯೆಯಲ್ಲಿ ಉಡುಗೊರೆಗಳು ಅಯೋಧ್ಯೆಗೆ ಹರಿದು ಬಂದಿವೆ. ಈಗ ಎಲ್ಲರ ಚಿತ್ತ ಇರೋದು ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ದಿನದ ಮೇಲೆ. ಇಡೀ ದೇಶದ ಹಿಂದೂಗಳೆಲ್ಲರೂ ಅಂದು ಅಯೋಧ್ಯೆಗೆ ಧಾವಿಸೋದು ಅಸಾಧ್ಯವಾಗಿರೋದ್ರಿಂದ ಪ್ರತಿ ಮನೆಯಲ್ಲೂ ಈ ವಿಶೇಷ ಸಂದರ್ಭವನ್ನ ಹಬ್ಬದಂತೆ ಆಚರಿಸಲು ತಯಾರಿ ನಡೆದಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.